ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳಕ್ಕೆ.
ತಾಲೂಕಲ್ಲಿ ಒಂದು ಮಾದರಿಯ ಗಣಪತಿಯಾಗಿ ನಾವು ಮಾಡ್ಕೊಂತ ಬರ್ತಾ ಇದ್ದೀವಿ.
ಈ ಕೇಸರಿ ಅನ್ನೋದು ಏನು ಎನ್ ಆರ್ ಪುರದಲ್ಲಿ ಕಾಣ್ತಿದೆ, ಕಾರಣ ಏನಂದರೆ ಬಜರಂಗ ದಳದ ಕಾರ್ಯಕರ್ತರು.
Hindumaha Ganapati Narasimharajapura ಇಲ್ಲಿನ ಮೂರನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವು ನಿನ್ನೆ ಅದ್ದೂರಿಯಾಗಿ ತೆರೆ ಕಂಡಿತು. ಬೆಳಗ್ಗೆ ವಿವಿಧ ಪೂಜಾ ಕೈಂಕರ್ಯಗಳನ್ನ ನಡೆಸಿದ ಬಳಿಕ ವಿಸರ್ಜನಾ ಪೂಜೆ ನೆರವೇರಿಸಲಾಯಿತು. ಸಂಜೆ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ನಡೆಸಲಾಯಿತು. ಬಣ್ಣ ಬಣ್ಣದ ಹೂವು ಹಾರಗಳಿಂದ ಅಲಂಕಾರಗೊಂಡಿದ್ದ ಗಣಪತಿ ಮೂರ್ತಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ ಬಳಿಕ ಬೃಹತ್ ಯಾತ್ರೆ ಹಾಗೂ ವಿಸರ್ಜನೆ ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿದ್ದ ಯುವಕ ಯುವತಿಯರು, ಹಿಂದೂ ಕಾರ್ಯಕರ್ತರು ಶ್ವೇತ ವಸ್ತ್ರಧಾರಿಗಳಾಗಿ ಕೇಸರಿ ಶಾಲು ಹಾಕಿ ಮೆರವಣಿಗೆಯಲ್ಲಿ ಹೆಜ್ಜೆ ಹಾಕಿದ್ರು. ಕಲಾ ತಂಡಗಳು ಮೆರವಣಿಗೆಗೆ ಮೆರುಗು ನೀಡಿದ್ವು. ಇನ್ನು ಈ ವೇಳೆ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಕಲ್ಪಿಸಲಾಗಿತ್ತು.
ಈ ಒಂದು ಈ ಸರಿ ಮೂರನೇ ವರ್ಷದ ಗಣೇಶೋತ್ಸವವನ್ನು, Hindumaha Ganapati ಗಣೇಶೋತ್ಸವವನ್ನು ಹಮ್ಮಿಕೊಂಡಿದ್ವು. ಹದಿಮೂರು ದಿನಗಳ ಕಾಲ ನಾವು ವಿಜೃಂಭಣೆಯಿಂದ ಗಣೇಶೋತ್ಸವನ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಒಳ್ಳೆ ರೀತಿಯಲ್ಲಿ ಇಡೀ ಎನ್ ಆರ್ ಪುರ ಅಂತಲ್ಲ, ಎಲ್ಲ ತಾಲೂಕುಗಳಲ್ಲಿ ನಮ್ಮ ಒಂದು ಹಿಂದೂ ಮಹಾಗಣಪತಿ ಬಗ್ಗೆ ಪ್ರಶಂಸನೀಯವಾಗಿ ಮಾತು ಕೇಳಿ ಬಂದಿದೆ. ಭಾಳ ನೀಟಾಗಿ, ಅಚ್ಚುಕಟ್ಟಾಗಿ, ಚೊಕ್ಕವಾಗಿ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಕೊಂಡು ನೀಟಾಗಿ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಎಲ್ಲ ಹಿಂದೂ ಕಾರ್ಯಕರ್ತರು ಸೇರಿ ಜಲಸ್ತಂಭನ ಮಾಡಿದ್ದೀವಿ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಹಾಗೂ ಹಿಂದೂ ಸಂಘಟನೆ ಎಲ್ಲರ ಸಹಕಾರದಿಂದ ಇವತ್ತು ಬ ತುಂಬ ಚೆನ್ನಾಗಿ ಎನ್ ಆರ್ ಪುರದಲ್ಲಿ ಒಂದು ಹಿಂದೂ ಮಹಾಗಣಪತಿಯ ಜಲಸ್ತಂಭನ ನಡೆದಿದೆ. ನಾವು ಈ ಹದಿಮೂರು ದಿನಗಳಲ್ಲಿ ಹಿಂದೂ ಮಹಾಗಣಪತಿ ಇಟ್ಬಿಟ್ಟು ಮೊದಲ್ ಮೊದಲನೇದಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸ್ಕೊಂಡು ಒಂದು ಐವತ್ತಾರು ಜನ ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ ಬಡ ಬಡ ರೋಗಿಗಳಿಗೆ ಅಥವಾ ಬ ಅವರಿಗೆ ಉಪ್ ಉಪಯೋಗವಾಗೋ ನಿಟ್ಟಿನಲ್ಲಿ ಒಂದು ರಕ್ತದಾನ ಶಿಬಿರವನ್ನು ಮಾಡಿ ಐವತ್ತಾರು ಜನ ನಾವು ರಕ್ತದಾನವನ್ನು ಮಾಡಿರ್ತೇವೆ. ಹಾಗೆ ಅದೇ ಅವತ್ತಿನ ದಿನ ದಧೀಚಿ ಎನ್ನುವ ಹೆಸರಿನಲ್ಲಿ ರಕ್ತ ಸಾರಿ ನೇತ್ರದಾನವನ್ನು ನೇತ್ರದಾನದ ಅರಿವು ಬಗ್ಗೆ ಮೂಡಿಸುವ ಕಾರ್ಯಕ್ರಮವನ್ನು ಮಾಡಿ ಒಂದರಿಂದ ಹನ್ನೆರಡು ಜನ ನೇತ್ರದಾನ ಬಗ್ಗೆ ಒಂದು ಸರ್ಟಿಫಿಕೇಟನ್ನು ತಗೊಂಡಿರ್ತೀವಿ. ಹಾಗೆ ಅದಾದ ತಕ್ಷಣ ಕುಟುಂಬ ಮಿಲನವನ್ನು ನಡೆಸ್ಕೊಟ್ಟಿದ್ದೀವಿ. ಅದರಲ್ಲಿ ಐವತ್ತು ಕುಟುಂಬಗಳು ಬಂದು ತುಂಬ ಚೆನ್ನಾಗಿ ಒಳ್ಳೆ ರೀತಿಯ ಕಾರ್ಯಕ್ರಮ ಆಗಿ ಎಲ್ಲರೂ ಪ್ರಶಂಸನೀಯವಾಗಿ ಇದೇ ರೀತಿ ಮುಂದಿನ ಸರಿ ಇನ್ನೂ ಚೆನ್ನಾಗಿ ಮಾಡಿ ಅಂತ ಹೇಳೋಗಿದ್ದಾರೆ. ಆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೆ ಕ್ರೀಡಾಕೂಟವನ್ನು ನಡೆಸ್ಕೊಂಡು ಬಂದು ಅದರಲ್ಲಿ ಈ ಸರಿ ತುಂಬ ಚೆನ್ನಾಗಿ ಭಾಳ ಹಗ್ಗ ಜಗ್ಗಾಟದಿಂದ ಹಿಡಿದು ಮ್ಯೂಸಿಕಲ್ ಚೇರ್ಸು, ಇನ್ನು ಥ್ರೋ ಬಾಲ್ಸ್ ಇವೆಲ್ಲ ಕ್ರೀಡೆ, ನಾನಾ ಕ್ರೀಡೆಗಳನ್ನ ಏರ್ಪಡಿಸ್ಬಿಟ್ಟು ಮಹಿಳೆಯರಿಗೆ ಹಾಗೂ ಪುರುಷರಿಗೆ ಏರ್ಪಡಿಸಿ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿ ಒಳ್ಳೆ ಕಾರ್ಯಕ್ರಮ ಇವತ್ತು ತಾಲೂಕಲ್ಲಿ ಒಂದು ಮಾದರಿಯ ಗಣಪತಿಯಾಗಿ ನಾವು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಮೂರನೇ ವರ್ಷಕ್ಕೆ ನೀವೇ ನೋಡಿರ್ಬೋದು, ಇವತ್ತು ವಿಜೃಂಭಣೆಯಿಂದ ಒಂದು ನಾಲ್ಕೈದು ಸಾವಿರ ಜನ ಸೇರಿ ಹೆಣ್ಮಕ್ಳು ಎಲ್ಲರೂ ಸೇರಿ ಒಂದು ವಿಜೃಂಭಣೆಯನ್ನು ಆಚರಿಸಿಕೊಂಡು ನಾವು ಜಲಸ್ತಂಭನ ಮಾಡಿದ್ದೀವಿ ಅಂದರೆ ಇದು ನಮ್ಮ ಹಿಂದೂ ಸಂಘಟನೆಯಿಂದ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಾವೆಲ್ಲ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನುವ ಒಂದು ಕಾರ್ಯಕ್ರಮದಡಿ ನಾವಿವತ್ತು ಗಣೇಶೋತ್ಸವವನ್ನು ವಿಜೃಂಭಣೆ ಆಚರಿಸಿ ಇವತ್ತು ಜಲಸ್ತಂಭನ ಮಾಡಿದ್ದೀವಿ. ಎಲ್ರಿಗೂ ಈ ಪ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ.
ಇವತ್ತು ನರಸಿಂಹರಾಜಪುರ ತಾಲೂಕಿನಲ್ಲಿ ನಮಗೆ ಸಂಘಟನೆಗಿಂತ ನಮಗೆ ಒಂಥರ ಕೆಲವು ವಿಚಾರಗಳಲ್ಲಿ ಒಂಥರ ಹಿಂಸೆ ಆಗ್ತಾಯಿದೆ. ಯಾಕಂತ ಹೇಳಿದ್ರೆ ನಮ್ಮ ತಾಲೂಕಿನಲ್ಲಿ ನಾವು ಹಿಂದೂಗಳು ಹೌದೋ ಅಲ್ಲ ಅನ್ನುವ ನಂಬಿಕೆನೇ ನಮಗಿಲ್ಲದಂತಹ ದಿನಗಳು ಆಗ್ತಾಯಿದೆ. ಯಾಕಂತೇಳಿದ್ರೆ ಇಲ್ಲಿ ಯಾವುದ್ಯಾವುದೋ ಊರಿಂದ ಬಂದವರು ಸಿಕ್ಕಾಪಟ್ಟೆಯಾಗಿ ಒಂದು ಅದ್ಧೂರಿಯಾದ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಆದರೆ ನಮಗೆ ನಮ್ಮ ಕಾರ್ಯಕ್ರಮಗಳನ್ನ ಮಾಡುವಾಗ ಅನೇಕ ಅನೇಕ ಕಾನೂನುಗಳು ಕಾನೂನಿನ ತೊಡಕನ್ನು ತಂದಿಡುವಂಥ ಪರಿಸ್ಥಿತಿ ಹಿಂದೂ ಸಂಸ್ಥೆ, ಹಿಂದೂ ಭಾರತದಲ್ಲಿ ನಮಗೆ ತುಂಬ ತೊಂದರೆ ಆಗ್ತಾಯಿದೆ. ಅದನ್ನೆಲ್ಲ ಅದನ್ನು ನಾವು ಸಂಘಟನೆ ಮಾಡಬೇಕನ್ನೋ ಸದುದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮ ಆಗ್ತಾಯಿದೆ. ಮುಂದೆ ಈ ಹಿಂದೂ ದೇಶ, ಹಿಂದೂ ಭಾರತ ಅಂದ ಉಳಿಸ್ಬೇಕಂದ್ರೆ ನಮ್ಮ ಉದ್ದೇಶ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಏನು ನಾವು ಒಂದು ಮೂರು ವರ್ಷದ ಹಿಂದೆ ಹಿಂದೂ ಮಹಾಗಣಪತಿ ಅಂತ ಒಂದು ಸಂಘಟನೆ, ಒಂದು ಗಣಪತಿಯ ಉತ್ಸವವನ್ನು ಮಾಡಬೇಕು ಅಂತ ಹೋರಾಟ ಮಾಡೋಕ್ಕೆ ಶುರು ಮಾಡಿದಾಗ ನಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಿಂತಹ ಕೆ ಪಿ ಸುರೇಶ್ ಕುಮಾರ್ ವಕೀಲರು, ಅವರು ನಮಗೆ ಮಾರ್ಗದರ್ಶಕರು. ಈ ಭಾಗದ ಶೃಂಗೇರಿ ಪ್ರಖಂಡದ ಜಿಲ್ಲಾ ಅಧ್ಯಕ್ಷರು ಆದಂಥ ಅವರು, ಅವರ ಮಾರ್ಗದರ್ಶನದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಅದರ ಒಂದು ಸಹಯೋಗದಲ್ಲಿ ನಾವು ಹಿಂದೂ ಮಹಾಗಣಪತಿ ಅನ್ನೋ ಕಾರ್ಯಕ್ರಮವನ್ನು ಮಾಡಿದ್ದು. ಅದು ಮೊದಲನೇ ವರ್ಷದಲ್ಲಿ ಭಾಳಷ್ಟು ತೊಡಕುಗಳಿತ್ತು ನಮಗೆ. ನಮಗೆ ಜಾಗದ ಸಮಸ್ಯೆ ಇತ್ತು, ಇರಬಾರ್ದು ಅನ್ನೋ ಸಮಸ್ಯೆಗಳಿತ್ತು. ಅವೆಲ್ಲ ಇದ್ದಾಗ ಅವೆಲ್ಲ ಇದ್ದಂಥ ಸಂದರ್ಭದಲ್ಲಿ ಅವತ್ತಿನ ಅಧ್ಯಕ್ಷರಾದಂಥ ಎನ್ ಎಂ ನಾಗೇಶ್ ಅವರು ಮತ್ತು ಎಲ್ಲ ನಮ್ಮ ಆ ಸಂಘಟನೆಯ ಹುಡುಗರು ಭಾಳ ಹೋರಾಟ ಮಾಡಿ ಆ ಒಂದು ಮೊದಲನೇ ವರ್ಷದ ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆಯಿಂದ ಆ ಕಾರ್ಯಕ್ರಮ ಮಾಡಿದ್ದು. ಅದು ಇವತ್ತು ಎರಡನೇ ಅವಧಿಗೆ ನಾನು ಅಧ್ಯಕ್ಷ ಆಗಿದ್ದೆ. ಮೂರನೇ ಅವಧಿಯಲ್ಲೂ ಅಶ್ವಿನ್ ಅವರು ಅಧ್ಯಕ್ಷ ಆದಾಗಲೂ ಇದೇ ಒಂದು ಮೆರುಗನ್ನು ಈ ಮೂರನೇ ವರ್ಷದಲ್ಲೂ ನಮಗೆ ಸಾ ಭಾಳಷ್ಟು ತೊಡಕುಗಳಾಯಿತು. ನಾವು ಯಾವುದೇ ಅಧಿಕಾರಿಗಳನ್ನ ದೂರ ವಿಚಾರಕ್ಕೆ ಹೋಗಲ್ಲ, ಅವರಿಗೂ ಒಂದಷ್ಟು ಪ್ರೆಷರ್ಗಳು ಹಾಕಿರೋದ್ರಿಂದ ಅಂಥ ಸಂದರ್ಭದಲ್ಲೂ ಅವರ ಅಧಿಕಾರಿಗಳ ಸಹಕಾರದಿಂದ ಒಂದು ವಿಜೃಂಭಣೆಯಾದ ಒಂದು ಶೋಭಾಯಾತ್ರೆಯನ್ನು ಮಾಡಿ ನಾವು ಇವತ್ತು ಏನು ವಿಗ್ ಗಣಪತಿ ವಿಗ್ರಹವನ್ನು ಜಲಸ್ತಂಭನ ಮಾಡಿದ್ದೀವಿ. ಈ ಸಂಘಟನೆ ಹೀಗೆ ಮುಂದುವರಿಬೇಕು, ಹಿಂದೂಗಳು ಹಿಂದೂಗಳು ಜಾಗರಣ ಆಗಬೇಕು.
ಮತ್ತು ಈ ಊರಿನ ಎಲ್ಲ ಹಿಂದೂ ಕಾರ್ಯಕರ್ತರ ಸಹಕಾರದಿಂದ ಇವೆಲ್ಲವೂ ನಡೀತಿದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರ್ಬೋದು, ಸಾಕಷ್ಟು ಗಣಪತಿಗಳಿದೆ. ಆದರೆ ನೀವು ಸಂಕ್ಷಿಪ್ತವಾಗಿ ನೀವು ಎಲ್ಲ ಗಣಪತಿ ಬಗ್ಗೆ ನೋಡ್ತಾ ಹೋದಾಗಲೂ ಹಿಂದೂ ಮಹಾ ಗಣಪತಿಗೆ ಜನ ಸೇರೋ ಒಂದು ಮನೋಭಾವ ಜಾಸ್ತಿ ಆಗಿದೆ. ಆ ಉದ್ದೇಶ ಜನಗಳಿಗೆ ಅರ್ಥ ಆಗ್ತಾ ಇದೆ. ಆ ಅರ್ಥ ಮುಂದೆ ಇನ್ನೂ ಜಾಸ್ತಿ ಜನಕ್ಕೆ ಅರ್ಥ ಆಗಲಿ, ಈ ಸಂಘಟನೆ ಹಿಂಗೆ ಮುಂದುವರಿಲಿ. ಹಿಂದೂ ಮಹಾಗಣಪತಿ ಇದು ಮೂರನೇ ವರ್ಷ ಅಲ್ಲ, ಇದು ಕಾಲ ಕಾಲ ನಂತರನೂ ಇದು ಮುಂದುವರ್ಕೊಂಡು ಹೋಗಲಿ ಅಂತ ಆಶಿಸ್ತಾ ಎಲ್ಲರ ಹಿಂದೂ ಬಾಂಧವರ ಸಹಕಾರವನ್ನು ಮತ್ತೊಮ್ಮೆ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನನ್ನ ಸಹಪಾಠಿಗಳಂತಹ ಬಜರಂಗ ದಳ ಕಾರ್ಯಕರ್ತರು ಈ ಕೇಸರಿ ಅನ್ನೋದು ಏನು ಎನ್ ಆರ್ ಪುರದಲ್ಲಿ ಕಾಣ್ತಿದೆ, ಕಾರಣ ಏನಂದರೆ ಬಜರಂಗ ದಳದ ಕಾರ್ಯಕರ್ತರು ಆ ಮನೆ ಬಿಟ್ಟು ಬೆಳಗಾಗಲಿ ಸಂಜೆ ಆಗಲಿ ಮನೆಗೆ ಹೋಗದೆ ಹಗಲು ರಾತ್ರಿ ದುಡ್ದು ಇಡೀ ಎನ್ ಆರ್ ಪುರನ ಕೇಸರಿಮಯವಾಗಿ ಮಾಡಿ ನಮ್ಮ ಈ ಹಿಂದೂ ಮಹಾಗಣಪತಿ ಮಿಸ್ ವಿಸರ್ಜನೆ ಆಗಿರ್ಬೋದು, ಹಾಗೆ ಹಿಂದೂ ಮಹಾಗಣಪತಿ ಪ್ರತಿಷ್ಠಾಪನೆ ಆಗಿರ್ಬೋದು, ಆ ಹದಿಮೂರು ದಿನಗಳ ಕಾಲ ಅವರು ನಿದ್ದೆ ಮನೆ ಬಿಟ್ಟು ಕೆಲಸ ಮಾಡೋದ್ರಿಂದ ಅವರಿಗೆ ನಾನು ಧನ್ಯವಾದವನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.